ಗಂಗಾವತಿ ತಾಲೂಕಿನ ಹೊಸಹಳ್ಳಿನಲ್ಲಿ ಇಡೀ ರಾತ್ರಿ ಆದರೆ ಜನ ಮಲಗ್ತಿರ್ಲಿಲ್ಲ. ಯಾಕೆಂದರೆ ಯಾವ ಕ್ಷಣದಲ್ಲಿ ಯಾರ ಮನೆಗೆ ಯಾರಿಗೆ ಬಂದು ಹಾವು ಕಚ್ಚುತ್ತೆ ಅಂತ ಗೊತ್ತಿರಲಿಲ್ಲ. ಕಚ್ಚಿ ಅದು ಹೆಂಗೋ ಗೊತ್ತಿಲ್ಲ, ಕಚ್ಬಿಡೋದು, ಅಲ್ಲೊಂದಿಷ್ಟು ಊತ ಬರೋದು. ಆಗ ಜನ ತಿಳ್ಕೊಂಡಿದ್ರು ಹಾವು ಕಚ್ಚಿದೆ ಅಂತ. ಇಡೀ ರಾತ್ರಿ ನಿದ್ದೆ ಮಾಡೋ ಹಾಗಿಲ್ಲ, ಹಾವು ಕಚ್ಚಿದೆ. ಬೆಳಗ್ಗೆ ಎದ್ದು ಅಲ್ಲೊಬ್ಬ ಮಂತ್ರವಾದಿ ಹತ್ರ ಹೋಗಿ ಒಂಚೂರು ತೀರ್ಥ ಹಾಕಿಸ್ಕೊಂಡು ಮಂತ್ರ ಹಾಕಿಸ್ಕೊಂಡು ಬಂದರೆ ಹುಷಾರಾಗ್ತದೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಎಲ್ಲ ಮಾಧ್ಯಮಗಳಲ್ಲಿ ಬಂತು, ನಮ್ಮ ಕರೆಗೂ ಬಂತು. ನಾವು ಹೋಗಿ ನೋಡಿದ್ವಿ, ಇಡೀ ಊರಿಗೂರೇ ಮಾಸ್ ಹಿಸ್ಟೀರಿಯಾಕ್ಕೆ ಒಳಗಾಗಿ. ನಾವು ಎಲ್ಲ ಮನೆಗಳನ್ನು ಹೋಗಿ ಚೆಕ್ ಮಾಡ್ತಿದ್ವು, ಎಲ್ಲಿ ಕಚ್ಚಿದೆ, ಎಲ್ಲರೂ ಭಜನೆ ಮಾಡ್ತಾ ಇದ್ದಾರೆ. ಯಾರೋ ಒಬ್ಬ ವ್ಯಕ್ತಿ ಹಾವನ್ನು ಒಂದು ಬಾಟಲ್ ಇಟ್ಕೊಂಡಿದ್ದ. ಯಾಕೀಗೆ? ಒಂದು ಕಡೆ ವಿಜ್ಞಾನ ಹೇಳುತ್ತೆ, ವಿಷಪೂರಿತ ಹಾವುಗಳು ಕಚ್ಚಿ ಹಿಂಗೆ ರೌಂಡ್ ಮಾಡಿದಾಗ, ತಿರುಗಿಸಿದಾಗ ಅದರ ಒಳಗಡೆ ಇರ್ತಕ್ಕಂಥ ವಿಷ ನಮ್ಮ ರಕ್ತಕ್ಕೆ ಹೋಗಿ ಬ್ರೈನ್ಗೆ ಹೋದರೆ ಆ ವ್ಯಕ್ತಿ ಬದುಕಲ್ಲ. ಬ್ರೈನ್ಗೆ ಹೋಗೋದಕ್ಕಿಂತ ಮುಂಚೆನೇ, ಇಡೀ ರಕ್ತ ವಿಷ ಆಗೋದಕ್ಕಿಂತ ಮುಂಚೆನೇ ನಾವು ಇಂಜೆಕ್ಷನ್ ಕೊಡಬೇಕು, ಆಂಟಿಬಯೋಟಿಕ್. ಅದು ಸತ್ಯ. ಆದರೆ ಯಾರೋ ಒಬ್ಬ ಸತ್ತ, ಎಲ್ಲರಿಗೂ ಹಾವು ಕಚ್ತಾ ಇತ್ತು. ಅದರ ಹಿಂದಿನ ಮರ್ಮವನ್ನು ಹುಡಿಕೊಂಡು ಹೊರಟೆ. ಆಗ ಗೊತ್ತಾಯಿತು, ಆ ಊರಿಗೊಬ್ಬ ಹಾವಿನ ಮಣಿ ಮಾರಕ್ಕೆ ಬಂದಿದ್ದ. ಕೆಲವರೆಲ್ಲ ಓಡಿಸ್ಬಿಟ್ರು, ಏಯ್ ನಿನ್ನ ಮಣಿ ಕೊಡಬೇಡ ಅಂತ ಹೇಳಿ. ಅವನೇನು ಮಾಡ್ದ, ಒಂದು ಭ್ರಮೆಗೊಳಗ ಆಗೋ ಹಾಗೆ ಆ ಊರಿಗೂರೇ ತಂತ್ರವನ್ನು ಮಾಡಿದ್ದ. ಅದು ಕೂಡ ಬಯಲು ಮಾಡಿದ. ನಾನು ಈಗ ಹೊರಟಿರೋದು, ಹೇಳಲಿಕ್ಕೆ ಕೊಟ್ಟಿರೋದು, ಉತ್ತರ ಪ್ರದೇಶದ ಒಂದು ಹಳ್ಳಿನಲ್ಲಿ ಒಬ್ಬ ಹುಡುಗನಿಗೆ ಹಾವು ಕಚ್ಚುತ್ತೆ. ಈಗಲೂ ಕೂಡ ಅನೇಕ ಹಳ್ಳಿಗಳಲ್ಲಿ ಯಾರಾದರೂ ಹಾವು ಕಚ್ಚಿದ್ರೆ ಅಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗಿರಿಸ್ತಾರೆ, ಇನ್ನೆಲ್ಲೋ ಮಂತ್ರವಾದಿ ತಕ್ಕೋಗ್ತಾರೆ, ಇನ್ನೆಲ್ಲೋ ಕಟ್ ಮಾಡಿಸ್ಕೊಂಬರ್ತಾರೆ, ಅದೇನೋ ಕುಡಿಸ್ತಾರೆ, ಬದುಕ್ಬಿಟ್ಟ ಅಂತ ಹೇಳಿ. 100 ಜನ ಹೋದರೆ ಅದರಲ್ಲಿ 90 ಜನನೂ ಬದುಕ್ಬೋದು, ಇನ್ನು 10 ಜನ ಅಂತೂ ಸತ್ಯ ಸತ್ಯ ಅಂತ. ಯಾಕೆ ಅಂದರೆ 10 ಜನಕ್ಕೆ ನಿಜವಾಗ್ಲೂ ವಿಷಪೂರಿತವಾದ ಹಾವು ಕಚ್ಚಿ ವಿಷ ಬ್ರೈನ್ಗೆ ಹೋಗಿ ಅವ್ರು ಸತ್ತೋಗಿರ್ತಾರೆ.
ಇದರಲ್ಲಿ ಎರಡು ಮಾತಿಲ್ಲ. ಆದರೆ 99 ಹಾವುಗಳು ವಿಷಪೂರಿತವಲ್ಲದಲ್ಲೇ ಇರ್ತಕ್ಕಂಥವಿವೆ. ಆ ಹಾವುಗಳು ಕಚ್ಚಿ ಕುಟುಕ್ತವಷ್ಟೇ. ಆ ಭಯಕ್ಕೆ ಅರ್ಧ ಜನ ಸತ್ತೋಗಿರ್ತಾರೆ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರ್ತಾರೆ, ಗಾಬರಿಯಾಗಿ ಆತಂಕಕ್ಕೊಳಗಾಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸತ್ತೋಗಿರ್ತಾರೆ. ಇನ್ನು ಕೆಲವರು ನಿಜವಾಗ್ಲೂ ಕಚ್ಚಿತ್ತು, ಆ ಔಷಧಿಯಿಂದ ಬದುಕಿದೆ ಅಂತ ಹೇಳ್ತಾರೆ. ನಾನು ಬದುಕ ಹಾಗೆ ಮಾಡಿದ್ದೀನಿ ಅಂತ ಹೇಳಿ ಮಂತ್ರವಾದಿಗಳು ಒಳ್ಳೆಯ ಹೆಸರು ತಗೊಳ್ತಾರೆ. ಯಾವ ಮಂತ್ರ ತಂತ್ರದಿಂದ ವಿಷ ಬ್ರೈನ್ಗೆ ಹೋದ್ಮೇಲೆ ಬದುಕಕ್ಕಾಗೋದೇ ಇಲ್ಲ. ನಾನು ಹೇಳ್ತಾ ಇಲ್ಲ, ವೈದ್ಯಕೀಯ ಕ್ಷೇತ್ರ ಹೇಳುತ್ತೆ. ಈಗಲೂ ಎಷ್ಟೋ ಕಡೆ ಜನ ನಾವು ಬದುಕಿಸ್ತೀವಿ, ನಾವು ಬದುಕಿಸ್ತೀವಿ ಅಂತ ಎಂತೆಂಥ ಔಷಧಿಗಳನ್ನ ಕೊಟ್ಟು ಜನರನ್ನು ಮರಳು ಮಾಡ್ತಾ ಇದ್ದಾರೆ. ಮರಳು ಮಾಡುವ ಜನ, ಮರಳು ಆಗುವ ಜನ ನಮ್ಮೊಂದಿಗಿದ್ದಾರೆ. ಈಗ ನೋಡಿ, ಉತ್ತರ ಪ್ರದೇಶದ ಒಂದು ಹಳ್ಳಿಯ ಜನ ಒಬ್ಬ ಹುಡುಗನಿಗೆ ಹಾವು ಕಚ್ಚಿರುತ್ತೆ. ಅಲ್ಲಿನ ಮೂಢನಂಬಿಕೆ ಏನು ಅಂದರೆ, ಹಾವು ಕಚ್ಚಿದ ಹುಡುಗನನ್ನು ನೀರೊಳಗಡೆ ತೇಲಿ ಬಿಡ್ತಾರೆ. ಯಾಕೆಂದರೆ ಆ ನೀರೊಳಗಡೆ ತೇಲಿ ಬಿಟ್ಟಾಗ ಹಾವು ಕಚ್ಚಿದ ವಿಷ ನೀರೊಳಗಡೆ ಕೊಚ್ಚಿ ಹೋಗುತ್ತೆ, ಹುಡುಗ ಬರ್ತಾನೆ ಅಂತ. ಆದರೆ ಇಡೀ ಜನ ಸಮೂಹವೇ ಅವನ್ನ ತೇಲಿ ಬಿಡ್ತಾರೆ, ದಾರ ಇಟ್ಕೊಂಡಿರ್ತಾರೆ, ನೀರು ಹೋಗ್ತಾ ಇರುತ್ತೆ, ಆ ಹುಡುಗ ತೇಲ್ತಲೇ ಇರ್ತಾನೆ, ಆದ್ರೆ ಬದುಕಿ ಬರಲಿಲ್ಲ, ಸತ್ತೋಗ್ತಾನೆ. ಕಾರಣ, ನಿಜವಾದ ವಿಷಪೂರಿತವಾದ ಹಾವು ಅವನಿಗೆ ಕಚ್ಚಿರುತ್ತೆ, ಬ್ರೈನ್ಗೆ ಹೋಗಿದೆ. ಇವ್ರು ತಿಳ್ಕೊತಾರೆ ನೀರಲ್ಲಿ ಆ ವಿಷ ಕೊಚ್ಚೋಗುತ್ತೆ ಕೊಚ್ಚೋಗುತ್ತೆ, ನನ್ನ ಮಗ ಬರ್ತಾನೆ, ನಮ್ಮ ಹುಡುಗ ಬರ್ತಾನೆ, ನಮ್ಮ ಹುಡುಗ ಬರ್ತಾನೆ ಅಂತ ಹೇಳಿ ಕಾಯ್ತಾ ಇರ್ತಾರೆ. ಅವನ ಜೀವ ಹೋಗಿರುತ್ತೆ, ಬರೀ ಹೆಣವನ್ನು ಮೇಲ್ಗಡೆ ತಂದು ಸಮಾಧಿ ಮಾಡ್ತಾರೆ. ಅದೇ ನೀರಲ್ಲಿ ತೇಲಿ ಬಿಡುವ ಬದಲು ಹಾವು ಕಚ್ಚಿದ ತಕ್ಷಣ ಅದು ವಿಷಪೂರಿತ ಆಗಿರಲಿ, ವಿಷವಲ್ಲದ ಹಾವಾಗಿರಲಿ, ಆಸ್ಪತ್ರೆಗೆ ಕರ್ಕೊಂಡೋಗಿದ್ರೆ ಆ ಹುಡುಗ ಬದುಕ್ತಿದ್ದ ಅಲ್ವಾ? ಹಾಗಾದರೆ ನಾವೆಂಥ ಶಿಕ್ಷಣ ಕೊಡ್ತಾ ಇದ್ದೀವಿ, ಇನ್ನೂ ಎಲ್ಲಿದ್ದೀವಿ? ಯಾಕೆ ನಮ್ಮ ಮನಸ್ಸು ಆ ರೀತಿ ಓಡಲ್ಲ? ಮೂಢನಂಬಿಕೆಗೆ ಜೋತ್ ಬಿದ್ದಿದ್ದೀವಲ್ಲ. ಇದರ ತಿಳುವಳಿಕೆ ಜನರಿಗೆ ಬರಬೇಕು ನಂಗಿದ್ರೆ ಪಠ್ಯ ಪುಸ್ತಕದಲ್ಲಿ ಇಂಥ ಎಲ್ಲ ಅವಘಡಗಳ ಬಗ್ಗೆ ಪಿನ್ ಟು ಪಿನ್ ಇಂಚಿಂಚಾಗಿ ಬರೆದು, ಪ್ರತಿಯೊಂದು ವಿವರಣಾತ್ಮಕವಾಗಿ ಬರೆದು, ಎಲ್ಲರಿಗೂ ಅರ್ಥವಾಗುವಂತೆ ಬರೆದಾಗ ಮಾತ್ರ, ತಿಳುವಳಿಕೆ ಕೊಟ್ಟಾಗ ಮಾತ್ರ ನಮ್ಮ ಜನ ಮೂಢನಂಬಿಕೆಯಿಂದ ಹೊರಬರ್ತಾರೆ, ನಂಬಿಕೆಯಿಂದ ಜೀವನ ಮಾಡ್ತಾರೆ. ಬನ್ನಿ, ವಿಷವಿರುವಂಥ ಹಾವುಗಳು ಕಚ್ಚಿದ ಮೇಲೆ ಆ ವಿಷ ಬ್ರೈನ್ಗೆ ಹೋಗೋದಕ್ಕಿಂತ ಮುಂಚೆ ನಾವು ಅದನ್ನು ದೇಹದಿಂದ ತೆಗೆದ್ರೆ ಆ ವ್ಯಕ್ತಿ ಬದುಕ್ತಾನೆ, ಇಲ್ಲ ಖಂಡಿತ ಆ ವ್ಯಕ್ತಿ ಸಾಯ್ತಾನೆ. ಆದಷ್ಟು ನಾವು ಹೇಗೆ ಬದುಕನ್ನು ಕಟ್ಕೊಂಡಿದ್ದೀವಿ ಹಾಗೆ ವಿಷ ಜಂತುಗಳು ಕೂಡ ಕಾಡಲ್ಲಿರೋ ಹಾಗೆ ಮಾಡಬೇಕಾಗತ್ತೆ, ಜೀವನ ರೂಪಿಸೋ ಹಾಗೆ ಮಾಡಬೇಕಾಗತ್ತೆ. ಯಾಕೆಂದರೆ ಇದೊಂದು ಆಹಾರ ಸರಪಳಿ ಅಲ್ವಾ. ನನ್ನ ಸ್ನೇಹಿತ ಒಬ್ಬ ಸ್ನೇಕ್ ಹಾವನ್ನು ಹಿಡಿಯುವಂಥವನು ಅಂತ ಹೇಳಿ ಸಾವಿರಾರು ಹಾವುಗಳನ್ನು ಹಿಡಿದ. ಕೊನೆಗೆ ಒಂದು ಹಾವು ಅವನಿಗೆ ಕಚ್ಚಿ ಹಾವಿನಿಂದಲೇ ಸಾವನ್ನು ಅಪ್ಪಿದ್ದಾನೆ. ಎಷ್ಟೋ ಜನ ಹಾವಿನ ಕಡಿತದಿಂದ ತಜ್ಞರು, ಉರಗ ತಜ್ಞರು ಅಂತ ಹೇಳ್ಕೊಳ್ಳೋರು ಕೂಡ ಒಂದಿಷ್ಟು ಯಾಮಾರಿಸಿದಾಗ, ಯಾಮಾರಿದಾಗ ಹಾವಿನ ಸಾವನ್ನು ಪಡಿಬೇಕಾಗುತ್ತೆ. Take care. ನಮಗೆ ಎಷ್ಟು ಭಯ ಇದೆಯೋ ಅಷ್ಟೇ ಭಯ ಹಾವುಗಳು ಇರುತ್ತೆ, ವಿಷ ಜಂತುಗಳಿಗೂ ಇರುತ್ತೆ. ನಮ್ಮ ರಕ್ಷಣೆಯೂ ಮುಖ್ಯ, ಅವುಗಳ ರಕ್ಷಣೆಯೂ ಕೂಡ ಮುಖ್ಯ. ಬನ್ನಿ, ಮೂಢನಂಬಿಕೆಗೆ ಒಳಗಾಗಿ ಜೀವವನ್ನು ಕಳ್ಕೊಳ್ಳೋದು ಬೇಡ. ವಿಷ ಇರಲಿ, ವಿಷ ಇಲ್ದರೆ ಇರಲಿ, ಹಾವು ಕಚ್ಚಿದಾಗ ಆಸ್ಪತ್ರೆಗೆ ಹೋಗೋದು ಅದು ನಿಜವಾದ ನಂಬಿಕೆ. ಅದ್ರ ಬದಲು ಎಲ್ಲೋ ಒಂದು ಕಡೆ ಹೋಗಿ ತಂತ್ರಗಂತ್ರಗಳಿಗಾಗಿ ನೀರು ಹಾಕಿಸ್ಕೊಂಡು ಬಂದು ಅದೇನೋ ಕಟ್ಟಿಸ್ಕೊಂಡು ಬಂದರೆ ಬದುಕೋದು ಅಂತ ಇದೆಯಲ್ಲ, ಅದು ಮೂಢನಂಬಿಕೆಯಿಂದ ಹೊರಬರೋಣ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.